ಮುನಿಯಪ್ಪ ಮಂಡಿ ಮುನಿಯಪ್ಪ.
ಇಲ್ಲಿ ಯಾರು ಇಲ್ಲಪ್ಪ. ಮಂಡಿ ಮುನಿಯಪ್ಪನು ಇಲ್ಲ, ಕುಂಡಿ ಮುನಿಯಪ್ಪನು ಇಲ್ಲ.
ನಾನು ಮಂಡಿ ಮುನಿಯಪ್ಪ. ಫೋನು ಎರಡು ಲಕ್ಷ.
ಅದೇ ಸರ್, ಬನ್ನಿ ಸರ್, ಸರ್ ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ತಾತ ಇಲ್ಲಿ.
ಇಷ್ಟೊತ್ತು ಮುನಿಯಪ್ಪ ಮುನಿಯಪ್ಪ ನಿಮ್ಮನ್ನೇ ನೆನ್ಸ್ಕೊಂಡು ಇವಾಗ ಮಲ್ಕೊಂಬಿಟ್ರು. ಎರಡು ಲಕ್ಷ ಪಾರ್ಟಿ. ಬನ್ನಿ ಸರ್, ಬನ್ನಿ ಸರ್. ಅಯ್ಯೋ, ತುಂಬಾ ದಿವಸದಿಂದ ಧೂಳೆ ಹೊಡೆದಿಲ್ಲ. ಬನ್ನಿ ಸರ್, ನಿಮ್ ಸೀಟ್ನ ಸೋಫಾ ಮೇಲೆ ಇಡಿ.
ನಿಮ್ ಬಗ್ಗೆ ನಿಮ್ ತಾತ ಹೇಳ್ತಾ ಇರ್ತಾರೆ.
ಹೇಳ್ತಾರೆ ಹೇಳ್ತಾರೆ.
ನಿಮ್ ತಾತನ್ಗೆ ನನ್ ಕಂಡ್ರೆ ತುಂಬಾ ಪ್ರಾಣನಪ್ಪ.
ಚೆನ್ನಾಗಿದ್ದೀರಲ್ಲ ಅದಕ್ಕೆ.
ಎಷ್ಟೋ ಸಾರಿ ನಾನು ಬಿಸ್ನೆಸ್ ಅಲ್ಲಿ ಎಡುವುದಾಗ ಅವರು ನನ್ನ ಕೈ ಹಿಡಿದು ಮೇಲೆತ್ತಿದ್ದಾರೆ.
ಹಾ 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 ಎತ್ತುತ್ತಾರೆ, ಮೇಲೆ ಎತ್ತುತ್ತಾರೆ.
ಇದು ನಿಮ್ಮ ತಾತ ಎದ್ದಿದ ತಕ್ಷಣ ಮರಿದೇ ಇದನ್ನ ಕೊಟ್ಟೆ ಅಂತ ಹೇಳ್ಬೇಕಪ್ಪ, ಮರಿಬಾರ್ದು.
ಕೊಡಿ. ಹಾ ಏ ಹೇಳ್ತೀವಿ ಸರ್, ಹೇಳ್ತೀವಿ. ಇಲ್ಲ ಸರ್, ಇಲ್ಲ.
ತಗೊಳ್ಳಿ ತಗೊಳ್ಳಿ, ಆಮೇಲೆ ಕರೆಕ್ಟ್ ಆಗಿ ಎಣಿಸ್ಕೋಬೇಕಪ್ಪ.
ಕೊಡಿ ಸರ್. ಆಮೇಲೆ ಓ ಎಣಿಸ್ಕೋತೀವಿ ಸರ್, ಕೊಡಿ ಸರ್, ನೀವು ಕೊಡಿ, ಆಮೇಲೆ ಎಣಿಸ್ಕೋತೀವಿ ಸರ್.
ಇಲ್ಲ ಎಣಿಸ್ಕೋಬೇಕು.
ನಮ್ಮ ತಾತ ಎಣ್ಣೆ ಹಾಕೊಂಡಾಗೆಲ್ಲ ನಿಮ್ ಬಗ್ಗೆನೇ ಮಾತಾಡೋರ.
ನಿಮ್ ತಾತನ್ ತರ ನೀವು ತುಂಬಾ ಚೆನ್ನಾಗಿ ಡೌ ಮಾಡ್ತೀರ, ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಅಂದೆ.
ಏನು ತಾತನ್ ಬಳುವಳಿ ಸರ್. ಆಗ್ಲಿ ಸರ್, ನಡೀರಿ ಸರ್, ನಡೀರಿ, ದಯವಿಟ್ಟು ನಡೀರಿ ಸರ್.
ಬರ್ಲಪ್ಪ, ದೇವ್ರ ಒಳ್ಳೇದ್ ಮಾಡ್ಲಿ, ಬರ್ತೀನಿ.
ನೆಕ್ಸ್ಟ್ ಟೈಮ್ ದುಡ್ಡು ಬೇಕಾದಾಗ ಬನ್ನಿ ಸರ್. ಆಗ್ಲಿ ಸರ್.
ಹುಷಾರು.
ಏ ಬೀರುಳ್ಳಿ ಎತ್ತಿಟ್ಬಿಡೋನು, ಹೋಗಿ ಹೋಗಿ.
ನಮಸ್ಕಾರ, ಕೊಟ್ಟಿದ್ದೀನಿ.
ನಮ್ ದುಡ್ಡು ನಮ್ಮ ಹತ್ರನೇ ಎಷ್ಟು
ಲೇ ರಾಮು,
ಏ ಅಪ್ಪ ಬಂದ್ರು,
ಮಾತಾಡ್ತಾನ.
ರಾಮು,
ಮರ್ಯಾದೆ ಕೂಡ ನೆದೊಳಿ.
ಯಾರೋ ಅದು?
ಮಂಡಿ ಮುನಿಯಪ್ಪ ಅವರಪ್ಪ.
ಮಂಡಿ ಮುನಿಯಪ್ಪ.
ಹ್ಞೂ,
ನನ್ ಗೊತ್ತಿಲ್ದಿರೋ ಯಾವ ಮಂಡಿನೋ?
ಅದೇ ಎರಡು ಲಕ್ಷ ಪಾರ್ಟಿಯಪ್ಪ.
ಅವರೇನೋ ಕೊಟ್ರ?
ಹ್ಞೂ, ಓ ಕೊಟ್ಟು ಒಳಗೆ ಬಚ್ಚಿಟ್ಟು ಆಯ್ತು.
ಅಯ್ಯೋ,
ಅಪ್ಪ ಹತ್ತು ಲಕ್ಷದ ಗಿರಾಕಿನೂ ಬರ್ತಾವ್ ಇವಾಗ.
ಹೌದೇನೋ? ಸೂಪರ್ ಕಣೋ.
ನಾನು ರಾಗಿ ಮಿಷಿನ್ ಮಂಜ ಅಂತ.
ಹೆಸರು ಬೇಡ, ಅಮೌಂಟ್ ಎಷ್ಟು ಹೇಳಿ ಸರ್?
ಹತ್ತು ಲಕ್ಷ.
ಸರ್ ಬನ್ನಿ ಸರ್, ಬನ್ನಿ ಸರ್.
ತಾತ.
ಸರ್ ಇಷ್ಟೊತ್ತು ರಾಗಿ ಮಿಷಿನ್ ಮಂಜು, ರಾಗಿ ಮಿಷಿನ್ ಮಂಜು ಅಂತ ನಿಮ್ಮನ್ನೇ ನೆನ್ಸ್ಕೊಂಡು ಮಲ್ಕೊಂಡ್ರು ಸರ್.
ಹೌದಾ? ಅಯ್ಯೋ ಪಾಪ.
ಹತ್ತು ಲಕ್ಷ ಪಾರ್ಟಿ, ದಾರಿ ಬಿಡಿ, ದಾರಿ ಬಿಡಿ. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್.
ಬನ್ನಿ ಬನ್ನಿ.
ಸರ್ ದಯವಿಟ್ಟು ಕೂತ್ಕೊಳ್ಳಿ ಸರ್. ರಾಗಿ ಮಿಷಿನ್ ಮಂಜುನಾಥ್ ಅಂತ ತಾತನ್ ಬಹಳ ಬೇಕಾದವ್ರು, ಕೂತ್ಕೊಳ್ಳಿ ಸರ್.
ನಮಸ್ತೆ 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 ಅಮ್ಮ.
ನಮಸ್ತೆ ನಮಸ್ತೆ.
ಸ್ವಲ್ಪ ಡಿಲೇ ಆಗೋಯ್ತಲ್ಲ ಸರ್?
ಏನ್ ಮಾಡೋದು, ಫುಲ್ ವ್ಯವಹಾರಗಳು, ಅದಕ್ಕೆ ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ. ನೋಡಿ ಇವಾಗ ದುಡ್ಡು ತಂದಿದ್ದೀನಿ.
ಕಾಣಿಸ್ತಾ ಇದೆ ಸರ್. ತುಂಬಾ ಬಗದ್ರೆ ಬಿದ್ದೋಗ್ತೀಯಪ್ಪ.
ಅಪ್ಪ ಅಂತೂ ನಮ್ಮಪ್ಪ ಸೇಫು. ತಾತಂಗೊಂದು thanks ಹೇಳೋಣ.
ಸರ್ ತಗೊಳ್ಳ ಸರ್.
ಸ್ವಲ್ಪ
ಹಾಲು ಟೀ ಕಾಫಿ ಏನಾದ್ರು ಕುಡಿತೀರಾ ಸರ್?
ಅಲ್ಲ, ಕಾಫಿ ಅಲ್ಲ, ಸ್ವಲ್ಪ ಪೇಪರ್ ಕೊಟ್ರೆ.
ಪೇಪರಾ? ತಗೊಳ್ಳಿ ಸರ್, ಪ್ರಜಾವಾಣಿ.
ಈ ಪೇಪರ್ ಅಲ್ಲ,
ಅಯ್ಯೋ, ಕನ್ನಡ ಪ್ರಭ ತೆಗೆದುಕೊಡೋ.
ಅದು ಇಲ್ಲೇ ಇದೆ, ತಗೊಳ್ಳಿ ಸರ್.
ಹಲೋ, ನಾನು ಕೇಳ್ತಾ ಇರೋದು ಅಗ್ರಿಮೆಂಟ್ ಪೇಪರ್. ಹತ್ತು ಲಕ್ಷ ರೂಪಾಯಿದು ನಾನೇ ಸೈನ್ ಮಾಡಿಕೊಟ್ಟಿರೋದು.
ಲೇ, ಅದೇನ್ ಪೇಪರೋ ಕೊಟ್ಬಿಡ.
ನಮ್ಮ ಮನೇಲಿ ಹಳೆ ನ್ಯೂಸ್ ಪೇಪರ್ ಬಿಟ್ರೆ ಬೇರೆ ಯಾವ ಪೇಪರು ಇಲ್ಲ.
ಹೌದು ರೀ.
ಹೌದಾ?
ಹ್ಮ್
Actually I am say city civil court Ameena.
ನಿನ್ ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ ಮ್ಯಾಟ್ರಿಕ್ ಬಾಪ್ಪ.
As per rules, agreement is not necessary. Since you are requesting, we are going to give it in in just two days.
ಹ್ಮ್ ಇವತ್ತು ತಗೊಳ್ಳ ಸರ್?
ಅಯ್ಯೋ ಪಾಪ, ನಿಮ್ಗೆ ಯಾಕೆ ಸರ್ ತೊಂದ್ರೆ? ನಾನೇ ಬಂದು ಕಲೆಕ್ಟ್ ಮಾಡ್ಕೊತೀನಿ ಬಿಡಿ. ಹಾ
ಅಲ್ಲ ಸರ್, ಕ್ಯಾಶ್ ಹೆಂಗಿದ್ರು ತಂದಿದ್ರಲ್ಲ ಕೊಟ್ಟೋಗಿ ಸರ್. ಅಲ್ಲ, ನಾನು ಪೇಪರ್ ಬೇಕಾದ್ರೆ ನಾಳೆ ಮದರ್ ಪ್ರಾಮಿಸ್ ತಂದು ಕೊಡ್ತೀನಿ ಸರ್.
ನೋಡಿ, ಫಸ್ಟ್ ಅಗ್ರಿಮೆಂಟ್ ಪೇಪರ್ ಕೊಡಬೇಕು, ಆಮೇಲೆ ಕ್ಯಾಶ್.
ಹಾಂ
ಓಕೆನಾ?
ಅಲ್ಲ ಸರ್, ಅಲ್ಲ ಸರ್, ತಾತ ತುಂಬಾ ಹೇಳ್ತಾ ಇದ್ರು.
ಹೌದು, ತಾತ ಹೇಳ್ತಾನೆ ಇರ್ತಾರೆ. ಆ, ನೋಡಪ್ಪ, ನಿಮ್ ತಾತ ಎದ್ಮೇಲೆ ರಾಗಿ ಮಿಷಿನ್ ಮಂಚ ಬಂದಿದ್ದಂತ ಹೇಳ್ಬಿಡು, ಓಕೆನಾ? ಬರ್ಲಾ, ಬಾಯ್.
ಅಪ್ಪ ನೀನ್ ಸಮಾಧಾನ ಮಾಡ್ಕೊಪ್ಪ.
ಈ ಸ್ವಲ್ಪ ಅಂಡು ಮುಚ್ಕೊಂಡು ಕೂತ್ಕೊಳ್ಳ. ಅಂಡು ಹೊತ್ಕೊಂಡು ಹೊರಿತಿದ್ದೆ ಸಮಾಧಾನ ಅಂತೆ ಸಮಾಧಾನ. ಆ ಮುದುಕ ಯಾರ್ಯಾರಿಗೆ ಎಲ್ಲೆಲ್ಲಿ ದುಡ್ಡು ಕೊಟ್ಟೆ ಯಾರಿಗೆ ಗೊತ್ತು? ಅದ್ರ ಪೇಪರ್ಸ್ ಎಲ್ಲಿದೆ, ಡಾಕ್ಯುಮೆಂಟ್ಸ್ ಎಲ್ಲಿದೆ, ಒಂದು ಗೊತ್ತಿಲ್ಲ. ಹತ್ತು ಲಕ್ಷ ರೂಪಾಯಿ ಹೀಗ್ ಬಂದು ಹಾಗೇ ಹೋಗ್ಬಿಡ್ತು. ಸಮಾಧಾನ ಅಂತೆ ಸಮಾಧಾನ.
ಹಾ ಏ ನಡೀರಿ ನೋಡೋಣ.
ಇನ್ನೊಂದಲ್ಲ ಏ ಈ ಕಡೆ ಕಡೆ ರೂಮು.
It's amazing. Come on, let us go.
ಅಪ್ಪ, ಡಾಕ್ಯುಮೆಂಟ್ಸ್ ಎಲ್ಲಿ?
ತಾತ
ಅಪ್ಪ ಹೇಳ್ತಿರೋದು ಕೇಳಿಸ್ತಿದ್ಯಾ?
ಪತ್ರ ಪತ್ರ ಪತ್ರ
ಡಾಕ್ಯುಮೆಂಟ್ಸ್ ಎಲ್ಲಿ?
Paper paper paper
documents ಎಲ್ಲಿ?
document
Paper ಪತ್ರ
ಅದೇ ರೀ,
ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ಡಾಕ್ಯುಮೆಂಟ್.
ಎಲ್ಲಿ ಎಲ್ಲಿಟ್ಟಿದ್ದೀರಾ?
ಹತ್ತು ಲಕ್ಷ ಹತ್ತು ಲಕ್ಷ ಅದೇ ತಾತ, ರಾಗಿ ಮಿಷಿನ್ ಮಂಜುಂದು ಹತ್ತು ಲಕ್ಷ ಹತ್ತು ಲಕ್ಷದ ಪೇಪರ್ ಪೇಪರ್ ಮಂಜುನಾಥ.
ಹತ್ತು ಲಕ್ಷ.
ಡಾಕ್ಯುಮೆಂಟ್ರಿ.
ನೀನ್ ಸಮಾಧಾನ
ಸಮಾಧಾನ ಸುಮ್ಮನೆ ರಯ್ಯ. ಈ ಮುದಿಗೂಬೆ ಯಾರ್ಯಾರ ಕರ್ದು ಕಾಸು ಕೊಟ್ಟಿದ್ದಾನೋ ಅದ್ರ ಡೀಟೇಲ್ಸ್ ಎಲ್ಲೆಲ್ಲಿದೆಯೋ ಯಾರಿಗ್ ಗೊತ್ತು? ಇವನೇನಾದ್ರು ನೆಗೆದು ಬಿದ್ದ ಅಂತಂದ್ರೆ ಎಲ್ಲರಿಗೂ ಉಂಡೆ ನಮ್ಮನೆ. ನಾಲ್ಕು ಕಣೆ ಎಂಟು ಅಡಿಗೆ ಅಲ್ದಾಡ್ಬೇಕಾಗತ್ತೆ. ಹಾ
ಅಪ್ಪ, ತಾತ ಈಗ ಕೋಮಾ ಅಲ್ಲಿದ್ದಾರೆ, ತುಂಬಾ ಕಿರ್ಚಾಡಿದ್ರೆ ಸತ್ತೇ ಹೋಗ್ಬಿಡ್ತಾರೆ. ಬೇಡ
ಹಿಚ್ಕಿ.
ನಡಿಯಪ್ಪ, ಪ್ಲೀಸ್ ನಡಿಯಪ್ಪ, ಬಿ ಪಿ ರೈಸ್ ಮಾಡ್ಕೋಬೇಡ ನಡಿ.
Sorry, no help, let us go.
ಯಾರಪ್ಪ ಸಂಭಾಳಿಸೋರು? ಕೊನೆಗೂ ಮಾವನವ್ರು ಬಾಯೇ ಬಿಡ್ಲಿಲ್ಲ.
ನಿಮ್ಮಪ್ಪ ನಿನಗೆ ಕೈ ಕೊಟ್ಟಿರ್ಬೋದು, ಆದ್ರೆ ನಾನ್ ನಮ್ಮಪ್ಪನ ಕೈ ಕೊಡಲ್ಲ. ಏ, ಆ ನಂಬರ್ ಹೇಳೆ.
Nine double eight six three.
Hmm.
Hello
Hello hello hello hello.
ಕಿರ್ಚ್ಕೋತೀಯ, ಒಂದ್ ನಿಮಿಷ ತಡೆ.
ಸರ್, ಅಲ್ಲಿಗೆ ಹೇಗೆ ಹೋಗೋದು ಸರ್?
ದುರ್ಗದ ಕೋಟೆಯಿಂದ ಟೌನ್ ಬಸ್ ಸ್ಟ್ಯಾಂಡ್ಗೆ ಒಂದ್ ನೂರು ರೂಪಾಯಿ ಆಗುತ್ತೆ ಆಟೋದಲ್ಲಿ.
ಅಪ್ಪ, ಮೈಸೂರಿಂದ ದುರ್ಗ ದುರ್ಗ ಬಡ್ಡಿಗೆ ಬಿಟ್ಟವನೇ ತಾತ. ಹಲೋ.
ಹಾ ಹೇಳಪ್ಪ.
ಸರ್, ನಾನು ದೇವದಾಸ್ ಅವ್ರ ಮೊಮ್ಮಗ ಮಾತಾಡೋದು. ತಾತಂಗ್ ಹುಷಾರಿರ್ಲಿಲ್ಲ, ಎಲ್ಲ ವಿಚಾರ ನನ್ನ ಹತ್ರ ಹೇಳ್ಬಿಟ್ರು ಸರ್.
ಎಲ್ಲ ವಿಷಯ ಹೇಳಿದಂತಾನೆ?
ಮುಚ್ಚು ಮರೇನೇ ಇಲ್ಲ, ಎಲ್ಲ ಫುಲ್ ಡೀಟೇಲ್ ಗೊತ್ತಾಗೋಯ್ತು.
ಈಗೇನ್ ಮಾಡೋದು?
ನೀವೇ ಹೇಳಿ ಸರ್.
ನೀವು ಬರ್ತೀರಾ ಅಥವಾ ನಾನ್ ತಂದು ಒಪ್ಪಿಸ್ಬಿಡ್ಲಾ?
ಒಂದ್ ನಿಮಿಷ ಇರಿ ಸರ್, ನೀವೇ ಬಂದು ತಗೊಂಡು ಹೋಗ್ತೀರಾ ಅಥವಾ ನಾನೇ ಬಂದು ತಂದ್ಕೊಡ್ಲಾ ಅಂತವ್ರೆ?
ಇಂಥ ಕೇಸ್ ತುಂಬಾ ನೋಡಿದ್ದೀನಿ. ಮುಂದೆ ಕೊಟ್ಟಂಗ್ ಕೊಟ್ಟು ಹಿಂದೆ ಕೊಯ್ದು ಬಿಡ್ತಾರೆ.
ಬೇಡ ಸರ್, ನೀವೇ ತಂದು ಒಪ್ಸಿ ಸರ್ ದಯವಿಟ್ಟು.
ಅದು ನೆಕ್ಸ್ಟ್ ವೀಕ್ ನಾನು ಸಿಂಗಪುರ್ ಹೋಗ್ತಿದ್ದೀನಿ, ಅದಕ್ಕೆ ಇವತ್ತು ರಾತ್ರಿನೇ ಹೊರಟು ಬೆಳಿಗ್ಗೆ ಬಂದು ಒಪ್ಪಿಸ್ಬಿಡ್ತೀನಪ್ಪ.
ಅಯ್ಯೋ, ಹಂಗಾರೆ ಜಲ್ದಿ ಬಂದ್ಬಿಡಿ ಸರ್. ಓ ಒಳ್ಳೇದು ಸರ್, ಒಳ್ಳೇದು ಸರ್.
ಕೇಳಿಲೆ?
ಏನ್ ಸರ್?
ಇದು ಬಹಳ ಗುಪ್ತವಾದ ವಿಷಯ, ಯಾರಿಗೂ ಗೊತ್ತಾಗಬಾರ್ದು.
ಇಲ್ಲ ಸರ್, ಗುಪ್ತವಾಗಿ ಇಡ್ತೀವಿ, ಯಾರಿಗೂ ಹೇಳಲ್ಲ. ಬನ್ನಿ sir.
Okay bye.
Okay sir.
ತುಂಬಾ ಸೀಕ್ರೆಟ್ ಆಗಿಡ್ಬೇಕಂತೆ.
ಏಯ್, ಸೀಕ್ರೆಟು ಅಂದ್ರೆ ಅದ್ರಲ್ಲಿ ವಜ್ರ ವೈಡೂರ್ಯ ಎಲ್ಲ ಜಾಸ್ತಿ ಇರ್ಬೇಕು, ಅದಕ್ಕೆ ತಂದೊಪ್ಪಿಸ್ತೇನೆ ಎಂದಿದ್ದಾರೆ.
ಹಾ
ನಿಮ್ ತಾತ ತಿಂಗಳಲ್ಲಿ ಹತ್ತು ದಿನ ಮಾತ್ರ ಮನೇಲಿ ಇರ್ತಿದ್ರು.
ಹಾ
ಬಾಕಿ ಇಪ್ಪತ್ತು ದಿನ ಮಠ, ಗುರುಗಳು, ದೇವಸ್ಥಾನ ಅಂತ ಸುತ್ತಾಡ್ತಿದ್ರು. ಈ ದೊಡ್ಡ ದೊಡ್ಡ ಗುರುಗಳು, ಮಠಾಧೀಶರೆಲ್ಲ ಅವ್ರಿಗೆ ಫೋನ್ ಮಾಡಿ ಮನಿ ಡೀಲಿಂಗ್ಸ್ ಬಗ್ಗೆ ಎಲ್ಲ ಮಾತಾಡ್ತಿದ್ರು.
Oh great man.
ಇದ್ರು ಇರ್ಬೋದಪ್ಪ, ಅವರೆಲ್ಲ ಬೆಳಗ್ ಬೆಳಗ್ಗೆನೆ ಬಂದ್ಬಿಡ್ತಾರೆ. ಅವ್ರು ಬರಕ್ ಮುಂಚೆ ಎಲ್ಲ ರೆಡಿ ಆಗಿರ್ಬೇಕು. ಓಕೆ? ಕಾಲಿಂಗ್ ಬೆಲ್ ಹುಡ್ಕೋತಾ ಇದೆ, ಬಿಡ್ರು. ಏ ಯಾಕ್ರೋ ನಾನು ಇಷ್ಟು ಗಟ್ಟಿಗೆ ಇಟ್ಕೊಂತೀರಿ? ಬಿಡ್ರು, ಬಾಗಿಲು ತೆಗಿಬೇಕು.
ಬಿಟ್ರು ಅವನ್ನ.
ಬಿಡ್ರು, ನಾನು ಎಲ್ಲಿಗೂ ಹೋಗಲ್ಲ. ಎರಡು ಶೇರ್ ಕೊಡ್ತೀನಿ, ಬಿಡ್ರು.
ಪ್ರಾಮಿಸ್?
ಎಲ್ ಕೈ ಇಟ್ಬಿಟ್ಟು ಪ್ರಾಮಿಸ್ ಕೇಳ್ತಾನೆ ನೋಡಿ, ಬಿಡ್ರ.
I
ಎಲ್ಲ ಅಲರ್ಟ್ ಆಗಿರಿ, ನಾನು ಹೋಗಿ ಆಪರೇಷನ್ ಸಕ್ಸಸ್ ಮಾಡ್ತೀನಿ. ಇಲ್ಲೇ ಇರಿ, ನಾನು ಒಬ್ಬನೇ ಹೋಗಿ ಬರ್ತೀನಿ. ಓಕೆ?
ಓಕೆ.
ಯಾರು ಸರ್?
ರುದ್ರಪ್ಪ.
ಯಾವ ರುದ್ರಪ್ಪ ಸರ್?
ಏಯ್, ನೀನೇ ಫೋನ್ ಮಾಡಿದ್ದಲ್ಲ, ರಾಮದಾಸ್ ತಾನೆ?
ಸರ್ ಬನ್ನಿ ಸರ್, ಒಳಗ್ ಬನ್ನಿ ಸರ್.
ಪೆಟ್ಟಿಗೆ ಏನೋ ನೋಡ್ತಿದೀಯಾ? ನನ್ ನೋಡು.
ಶಂಸಿ ಸರ್ ಬನ್ನಿ ಸರ್. ಏ ಪೆಟ್ಗೆ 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 ಎತ್ಕೊಂಬರ್ರಿ. ಏಯ್ ಒಳಗ್ ತಗೊಂಬನ್ರ.
ಒಳಗಡೆ
ಬನ್ರಿ ಬನ್ರಿ ನಡೀರಿ. ಪೆಟ್ಗೆ ಬಂತು, ಪೆಟ್ಗೆ. ಬನ್ನಿ ಸರ್, ಬನ್ನಿ ಸರ್. ಏ ಇರಿ ಸರ್, ಇರಿ ಸರ್, ನಾನೇ ಬಿಸ್ತೀನಿ, ಇರಿ ಸರ್, ಕುತ್ಕೊಳ್ಳಿ ಸರ್.
ಏನು?
ಎಲ್ಲ ಭಾಗ್ಯದ ಲಕ್ಷ್ಮಿ, ಬನ್ನಿ ಸರ್.
ಎಲ್ಲ ಗೋಲ್ಡು.
ನನಗೆ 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 ನನಗೆ.
ಇಡ ಇಲ್ಲ, ನೋಡ್ಬಿಟ್ಟ.
ಸರ ಅವಲಕ್ಕಿ ಸರ ಬೋರ್ಮಾಲೆ.
ಏ ಇಡಮ ಇಲ್ಲ, ಎಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಲು. ನೋಡಪ್ಪ, ಇದು ನಿಮ್ಮ ಪರಂಪರೆಯ ಆಸ್ತಿ.
ಅಯ್ಯೋ
ನೂರಾರು ವರ್ಷಗಳಿಂದ ನಿಮ್ಮ ಪೂರ್ವಜರು ಇದನ್ನ ಕಾಪಾಡಿಕೊಂಡು ಬರ್ತಿದ್ದಾರೆ.
ಅಯ್ಯೋ ಅಯ್ಯೋ, ಈಗ್ಲಾರು ಮುಟ್ಬೋದಾ?
ಈಗ
ಬೇಡ ಬೇಡ.
ನಿಮ್ಮ ತಾತನ ತಾತನಿಗೆ ರಾಜರುಗಳು ಕೊಟ್ಟ ಬಹುಮಾನ ಇದೆಲ್ಲ.
ಓ
ಅಯ್ಯೋ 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 ಅಯ್ಯೋ.
ಆಮೇಲೆ ಇದು ಬ್ರಿಟಿಷರು ಅದಾದ ಮೇಲೆ ನಮ್ಮ ದೇಶದ ರಾಜರುಗಳು ನಿಮ್ಮ ಪೂರ್ವಜರಿಗೆ ಕೊಟ್ಟಿರೋ ಉಡುಗೊರೆಗಳು.
ಅಯ್ಯೋ ಅಯ್ಯೋ
ಇದ್ ನೋಡು,
ಅಯ್ಯೋ ಅಯ್ಯೋ
ಸಾವಿರಾರು ಎಕರೆ ಆಸ್ತಿ ಪತ್ರ.
ಅಯ್ಯೋ ಅಪ್ಪ, ಬೇಜಾರ್ ಪ್ರಾಪರ್ಟಿ ಬಂದ್ಬಿಡ್ತು ನಮ್ಗೆ.
ಆಮೇಲೆ ಈ ವಿಷಯ ಹೊರಗಡೆ ಏನಾದರೂ ಗೊತ್ತಾದ್ರೆ ಇದಿಷ್ಟು ಸರ್ಕಾರಿ ಆಸ್ತಿ ಆಗೋಗುತ್ತೆ.
ಹಾ ಹ್ಮ್ ಇಲ್ಲಪ್ಪ ಇಲ್ಲಪ್ಪ ಇಲ್ಲ,
ಅದಕ್ಕೆ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳಬಾರ್ದು.
ಯಾರಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ.
ಹ್ಮ್, ಅರ್ಥ ಆಯ್ತಾ?
ಆಯ್ತು sir,
ಹುಷಾರ್,
okay sir,
careful.
careful sir.
ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು.
ಗೊತ್ತಾಗಲ್ಲ ಸಾರ್,
ಗೊತ್ತಾದ್ರೆ ಸರ್ಕಾರಿ ಆಸ್ತಿ ಆಗಿ ಹೋಗುತ್ತೆ.
ಇಲ್ಲ ಸಾರ್. ಯಾಕಂದ್ರೆ ಇದನ್ನೆಲ್ಲ ಕರಗಿಸಿ ಇದ್ರಲ್ಲಿ ಬರೋ ಲಾಭನ ರಿಯಲ್ ಎಸ್ಟೇಟ್ಗೆ ಹಾಕಿ, ರಿಯಲ್ ಎಸ್ಟೇಟಲ್ಲಿ ಬರೋ ಲಾಭನ ಸಿನಿಮಾ ಮಾಡಿ, ಸಿನಿಮಾ ಪಾಪ್ಯುಲಾರಿಟಿಯಿಂದ ಎಲೆಕ್ಷನ್ ನಿಂತು ಗೆದ್ಬಿಟ್ಟು ಚೀಫ್ ಮಿನಿಸ್ಟರ್ ಆಗ್ಬಿಡ್ತೀನಿ ಸರ್.
ಏಯ್, ಕನಸು ಕಾಣ್ತಿದ್ಯೇನೋ? ಎತ್ತೋ ಪೆಟ್ಟಿಗೆನ ತಗೊಳ್ಳೋ ಒಳಗೆ.
ಏಯ್ ಪೆಟ್ಟಿಗೆ ಎತ್ಕೊಳ್ರಿ, ಬಾರನಾ, ನಡೀರಿ ನಡೀರಿ, ಶೇರ್ ಕೊಡ್ತೀನಿ ನಡೀರಿ. ಬನ್ನಿ ಸಾ, ಬನ್ನಿ ಸಾ, ಬನ್ನಿ ಬನ್ನಿ ಸಾ, ಬನ್ನಿ
ಈ ವಜ್ರ ವೈಡೂರುಗಳೆಲ್ಲ ತುಂಬಿಟ್ರಂಗಾರೆ.
ಹುಷಾರಾಗಿಡ್ರು.
ಸರ್. ಸರ್, ಇವರು ನಮ್ಮ ತಂದೆ,
ಕಾಳಿದಾಸ,
ನಾನ್
ಇವ್ರು ನಮ್ಮ ತಾಯಿ,
ರಾಜೇಶ್ವರಿ,
ಇವಳು ನನ್ನ ತಂಗಿ
ಗಾಯತ್ರಿ, ರಾಮದಾಸ, ಎಲ್ಲ ಗೊತ್ತು ಈ ರುದ್ರಪ್ಪನಿಗೆ.
ನಾನು.
ಹ್ಮ್, ಎಲ್ಲಿ ಆ ಪೋಖ್ರಿ ದೇವದಾಸ? ಹೇಗೆ ನಿಂತಿದ್ದವನು ಹೇಗೆ ಮಲಗ್ಬಿಟ್ಟ ನೋಡು ಪಾಪ. ಹ್ಮ್, ಏನಂದ್ರು ಡಾಕ್ಟ್ರು?
ಸ್ವಲ್ಪ ಸ್ವಲ್ಪವಾಗೆ ಹೋಗ್ಬಿಡುತ್ತೆ ಅಂತ.
ಏನ್ ಹೋಗ್ಬಿಡುತ್ತಂತ?
ಸ್ವಲ್ಪ ಸ್ವಲ್ಪವಾಗಿ ಕಾಯಿಲೆ ಹೋಗ್ಬಿಡುತ್ತೆ ಅಂತ ಅಂದ್ರು ಸರ್.
ಮುಚ್ಚ್ರಿ ಬಾಯ್ನ ಇವ್ರೊಬ್ರು.
ಹೌದು ಸರ್.
ಎಲ್ಲ ಹೇಳ್ಬಿಟ್ನಾ?
ಹಾ,
ಎಲ್ಲ ಹೇಳ್ಬಿಟ್ನಾ ಅಂದೆ.
ಸರ್, ಅವ್ರಿಗೆ ಕಿವಿ ಔಟ್ ಆಗಿದೆ. ನಿಕ್ಕರ್ ಹಾಕೊಂಡಿರೋ ಈ ತಾತ ಹೊಗೆ ಬಿಡ್ದಂಗೆ ಪೈಪ್ ಸೇತ್ತಾವನೆ. ಇವ್ರನ್ನ ನಾನು ಮೇಂಟೈನ್ ಮಾಡ್ತೀನಿ, ಓಕೆ? ನಮ್ ತಾತ ಹೇಳೋರು ಸಾಹಸ ಸಿಂಹ ರೆಬಲ್ ಸ್ಟಾರ್ ಹೆಂಗೋ ಹಂಗೆ ನಾನು ರುದ್ರಪ್ಪ ಇಬ್ರು ಚಡ್ಡಿ ಹಾಕೊಳ್ಳೋ ಕುಚ್ಚಿಕೋ ಕುಚ್ಚಿಕೋ ಫ್ರೆಂಡ್ಸ್ ಅಂತ ಹೇಳಿ ಮ್ಯಾಟ್ರ್ ಹೇಳ್ದಂಗೆ ಕೋರ್ಟಲ್ಲಿ ಕೂಗೋ ಥರ ರುದ್ರಪ್ಪ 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 ಅಂತ ಹೇಳಿ ಮಲ್ಕೊಂಬಿಟ್ರು ಸರ್.
ಹಾ, ಮೂರು ಮುಳ್ಳಿರೋ ಗಡಿಯಾರನೇ ಒಂದೊಂದ್ ಸಾರಿ ಸರಿಯಾಗಿ ಟೈಮ್ ತೋರ್ಸಲ್ಲ. ಹೀಗೆ ಆಗೋದು.
ಏನು ಅರ್ಥ ಆಗ್ಲಿಲ್ಲ ಸರ್.
ಪೂಕ್ ನನ್ನ ಮಗ ಅವನೆಲ್ಲ ಹೇಳ್ತಾನೆ, ನಾನೇ ಹೇಳ್ತೇನೆ ನಡೀರಿ.
ಹಾ ಹಾ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಸರ್ ಹೇಳಿ ಸರ್ ಜಲ್ದಿ.
ಹೊರಗಡೆ ಮನೆ ಹೇಳ್ತೇನೆ.
ನಡೀರಿ ಸರ್, ನಡೀರಿ ಸರ್.
ಸ್ಟುಪಿಡ್ ಇಡಿಯಟ್.
ಅಲ್ಲ, ಇಲ್ಲೇ ಹೇಳ್ಬೋದಾಗಿತ್ತಲ್ವಾ?
ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಅಕಸ್ಮಾತ್ ನಿಮ್ಗೆ ಹೇಳಕ್ಕಾಗ್ಲಿಲ್ಲ ಅಂದ್ರೆ ಬರ್ಕೊಟ್ಬಿಡಿ ಸರ್, ಎಲ್ಲ ಓದ್ಕೊಂಡ್ಬಿಡ್ತೀವಿ.
ಶಡಪ್. ನಾನು ಏನು ಹೇಳಬೇಕು ಅಂತಿದ್ದೆ ಅಂದ್ರೆ, ನಿಮ್ಮ ಅಪ್ಪ ಈ ಮನೆಯಲ್ಲಿ ತಿಂಗಳಲ್ಲಿ ಇರ್ತಿದ್ದಿದ್ದು ಹತ್ತು ದಿವಸ ಮಾತ್ರ.
ಬಾಕಿ ಇಪ್ಪತ್ತು ದಿನ ದೇವಸ್ಥಾನ ಮಠ ಅಂದ್ಕೊಂಡು ಓಡಾಡ್ತಿದ್ರು.
ನೋ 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 ಇಲ್ಲ, ಅದಲ್ಲ, ಅವನಿಗೆ ಇನ್ನೊಂದು ಮನೆ ಇದೆ.
ಮನೆ ಇದ್ರೆ ಹಂಗಾರೆ ಗಾಯತ್ರಿ ಮದ್ವೆ ಆದ್ಮೇಲೆ ಅವಳು ಕೊಟ್ಬಿಡ್ಬೋದು.
ನೋ, ಅವನಿಗೆ ಇನ್ನೊಂದು ಮನೆ ಇದೆ ಅಂತ ಅಂದ್ರೆ ಅವನಿಗೆ ಇನ್ನೊಂದು ಸಂಸಾರ ಇದೆ ಅಂತ ನಾನು ಹೇಳಿದ್ದು. ಆ ಮನೆಯಲ್ಲಿ ಅವನು ಇಪ್ಪತ್ತು ದಿವಸ ಇರ್ತಿದ್ದಿದ್ದು. ಅವಳ ಹೆಸರು ಗಾಯತ್ರಿ ಅಂತ. ಅವಳ ಹೆಸರನ್ನೇ ನಿನ್ನ ಮಗಳಿಗೆ ಇಟ್ಟಿರೋದು. ಪಾಪ ಆ ಅಮ್ಮನ ಮಗಳು ಅಳಿಯ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಈಗ ಮೊಮ್ಮಗಳು ಆ ಅಮ್ಮನ ಜೊತೆಲಿ ಇದ್ದಾಳೆ.
ಮತ್ತೆ ತಂದು ಒಪ್ಪಿಸ್ತೀವಿ ಅಂತಂದ್ರೆ
ಅವರಿಬ್ಬರನ್ನೇ ತಂದು ಒಪ್ಪಿಸ್ತೀನಿ ಅಂತ ಹೇಳಿದ್ದು.
ಕರ್ಕೊಂಬರ್ತೀನಿ ಅಂತ ಹೇಳ್ಬೋದಾಗಿತ್ತಲ್ವ?
ನಾನು ಮಾತಾಡೋದು ಹೀಗೇನೆ.
ಹ್ಮ್, ಮಾತಾಡ್ಕೊಳ್ಳಿ. ಆ ಪೆಟ್ಟಿಗೆಲಾದ್ರೂ ಏನಿದೆ?
ಅವ್ರ ಬಟ್ಟೆ ಬರೇ ಇದೆ.
ಹ್ಮ್.
ತಡೀರಿ, ಕರ್ಕೊಂಡ್ ಬಂದ್ಬಿಡ್ತೀನಿ.
ಅಮ್ಮ ಗಾಯತ್ರಿ, ನೀವು ಹೋಗಿ. ಅಪ್ಪ ಶಾಕ್ ಆಗೋರೆ, ಸಮಾಧಾನ ಮಾಡ್ತೀನಿ, ನೀವು ಹೋಗಿ ಹೆಲ್ಪ್ ಮಾಡ್ರಿ.
ನಾವು ಶಾಕ್ಡೆ. ಏನೋ ಇದು ಟ್ವಿಸ್ಟು.
ಮುದಿಯ ಬಂದಿದ್ದೇ ವೇಸ್ಟು.
ಯಾವ ಮಕ್ಳಿಗೆ ತಾನೇ ಅವ್ರ ತಂದೆ ಸೆಟಪ್ ಇಟ್ಕೊಂಡಿದ್ದಾರೆ ಅಂದ್ರೆ ಶಾಕ್ ಆಗಲ್ಲ. ನೀನು ಹಾಗೇನೆ.
ಈ ಬೇಕು ಫೇಲೋದ, ಈ ಬೇಕು ನನ್ ಮಗ ಎಲ್ಲೋದ, ಕರ್ಕೊಂಬ ಅವನನ್ನ.
ಕರ್ಕೊಂಬರಕ್ಕೆ ಹೋದ್ರಪ್ಪ.
ನನ್ನ ತಾಯಿ ಮಹಾಲಕ್ಷ್ಮಿ ಬದುಕಿ ಬಾಳಿದ ಮನೆ ಇದು. ಆ ಇಟ್ಕೊಂಡೊಳಗ ಮನೆ ಒಳಗೆ ಬಿಟ್ಕೊಳ್ಳೋದಿಲ್ಲ. ನಾನೇ ಸಾಲ ಸೋಲ ಮಾಡಿ ಸಂಸಾರ ಸಾಗಿಸ್ತಿದ್ದೀನಿ, ಮಧ್ಯೆ ಇವ್ರು ಬಿಡಾರೆ ಬೇರೆ. ಏಯ್, ನಾ ಬಿಟ್ಕೊಳ್ಳೋದಿಲ್ಲ, ನಾ ಬಿಟ್ಕೊಳ್ಳೋದಿಲ್ಲ.
ಅಪ್ಪ, ಎಷ್ಟು ಸಿನಿಮಾ ಆ್ಯಕ್ಟ್ರುಗಳು ರಾಜಕೀಯದವ್ರನ್ನ ನೀನು ನೋಡಿಲ್ಲ. ಕಟ್ಕೊಂಡೋಳ್ಗಿನ ಇಟ್ಕೊಂಡೋಳ್ಗೆ ಬೇಜಾನ್ ಆಸ್ತಿ ಕೊಟ್ಟಿರ್ತಾರೆ. ನಮ್ಮ ತಾತ ಕೊಟ್ಟಿರೋ ದುಡ್ಡಿಗೆ ಲೆಕ್ಕನೂ ಇಲ್ಲ, ಪುಕ್ಕನೂ ಇಲ್ಲ. ತಾತನು ಯಾಕೆ ಇಟ್ಕೊಂಡೋಳ್ಗೆ ಎಲ್ಲ ಕೊಟ್ಟಿರಬಾರ್ದು? ನಿನಗೆ ಸೌಂಡ್ ಹೋಗಿರ್ಬೋದು, ವಿಷನ್ ಇದೆ, ಯೋಚನೆ ಮಾಡು. ಆ
ಆದ್ರೆ ಒಂದು ಕಂಡೀಷನ್
ಹೇಳು.
ಇನ್ಯಾವತ್ತೂ ಮುದುಕನ ಮುಖ ನಾನು ನೋಡೋದಿಲ್ಲ. ನನಗೂ ನನ್ನ ತಾಯಿಗೂ ಅನ್ಯಾಯ ಮಾಡಿದ ದರಿದ್ರ ಅಯೋಗ್ಯ ಮುದುಕನ ಬಾಡಿನೂ ನಾನು ಮುಟ್ಟೋದಿಲ್ಲ.
ಅದು ಆದ್ರೆ
ಅವನ್ ಸತ್ತ ಮೇಲೆ ಅವನ್ ರೂಮನ್ನು ಚೆನ್ನಾಗಿ ಫೆನೈಲ್ ಹಾಕಿ ತೊಳೆದು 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 ಆಮೇಲೆ ಅದರೊಳಗೆ ನಾನು ಕಾಲಿಡೋದು.
ಆದ್ರೆ
ಯಾಕೆ ಅಂದ್ರೆ ಯಾಕೆ ಅಂದ್ರೆ ಇದು ನನ್ನ ತಾಯಿ ಮಹಾಲಕ್ಷ್ಮಿ ಬದುಕಿ ಬಾಳಿದ ಮನೆ. ಇನ್ನೊಂದು ವಿಚಾರ, ಅವನು ಸತ್ತ ಮೇಲೆ ಅವನ ತಿಥಿ ಕಾರ್ಯನು ನಾನು ಮಾಡೋದಿಲ್ಲ. ಇದು ನನ್ನ ಹೆತ್ತ ತಾಯಿ ಮೇಲೆ ಪ್ರಮಾಣ.
ಇದೇ ಅವನ ಮನೆ. ನಿಮ್ಮ ಅತ್ತೆಯವರು ಗಾಯತ್ರಿ ದೇವಿ, ಅವರ ಮೊಮ್ಮಗಳು ನಂದಿನಿ.
ನಮಸ್ಕಾರ. ನಮಸ್ತೆ.
ಇವರು ನಿಮ್ಮ ಸೊಸೆ ರಾಜೇಶ್ವರಿ, ಅವರ ಮಗಳು ಗಾಯತ್ರಿ.
ನಮಸ್ತೆ.
ಹೌದು,
ಬನ್ನಿ ಅತ್ತೆ, ಒಳಗ್ ಗಾಯತ್ರಿ ನಡೀರಿ, ನಿಧಾನ.
ಹ್ಮ್ ಗಾಯತ್ರಿ, ನಾನು ಸಿಂಗಪುರ್ ಹೋಗಿ ಬಂದ್ಮೇಲೆ ಮತ್ತೆ ಭೇಟಿ ಮಾಡ್ತೀನಿ.